ಅಲ್ಲಿ ಬಂದಿರೋದೆಲ್ಲ ನೋಡಿರ್ತೀನಿ ನಾನು ಅವರು ಇನ್ನೊಬ್ರು ಜೂನಿಯರ್ ಇದಾರೆ ಹುಡುಗ ಶಾಸ್ತ್ರಿ ಮಗನಿಗಿಂತ ತಲೆ ಆಡ್ತೇವ ಜೂನಿಯರ್ ಗೊತ್ತಾಯ್ತಲ್ಲ ಏನೋ ಪಾಪ ಎಲ್ಲ ಹೇಳಿದೆ ಒಂದ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟು ಮಾಡಪ್ಪ ಅಂತ ಹೇಳಿದೆ ಟೈಮ್ ಕೇಳ್ದು ಇದ್ದಕ್ಕಿದ್ದಂಗೆ ಅನಾರೋಗ್ಯ ಅಂತ ಜೂನಿಯರ್ ಹೇಳುದು ನಾನು ಹೇಳ್ದೆ ಇನ್ನೊಂದು ಡೇಟ್ ಕೊಡ್ತೀನಿ ಅದು ಬರಬೇಕು ಅಂತ ಬರ್ಲಿಲ್ಲ ಅಂದ್ರೆ ಡಿಸ್ಮಿಸ್ ಮಾಡಿ ನಾನ್ ಪ್ರಸ್ಪೆಟ್ ಬರಲಿಲ್ಲ ಡಿಸ್ಮಿಸ್ ನಾನ್ ನಾನು ಪ್ರಶ್ಕೆ ಅವತ್ತಿಂದ ಆಚೆಗೆ ಕೋಪ ಕೋರ್ಟ್ ಮೇಲೆ ಕೋಪ ಅಲ್ಲಿ ಬರೋದು ಹಂಗೆ ಸುಮ್ನೆ ಹಂಗ್ ನೋಡೋದು ಕಡೆ ಈ ಕಡೆ ತಿರ್ಗೋದು ಒಟ್ಟೋಗೋದು ಯಾರು ಲಾಭ ಯಾರಿಗು ನಷ್ಟ ಊರ್ನಾಗೆ ಒಂದು ಗಾದೆ ಇದೆ ಕೆರೆ ಮ್ಯಾಗ ಮುನ್ಸ್ಕೊಂಡು ತೊಳ್ಕೊಳ್ಳಿಲ್ಲ ಅಂತೇನು ಲಾಸ್ ಯಾರಿಗೆ ಅಷ್ಟೇ ಬಿಟ್ಬಿಡ್ಬೇಕು ಅಲ್ಲಿಗೆ ಅದೊಂದೇ ಕೇಸ್ ಅಲ್ವಾಳ ಇರೋದು ನಮ್ಗೆ ಬೇಕಾದಷ್ಟಿದೆ ಬಂದವ್ರ್ ಮಾಡೋಣ ಬರ್ದೇದವ್ರಿಗೆ ತೊಂದ್ರ ಪ್ರಕಾರ ಏನಾಗ್ಬೇಕು ಅದಾಗುತ್ತಷ್ಟೇ ಆಗತ್ತೆ ಕೆಲವು ಸಂದರ್ಭದಲ್ಲಿ ಈ ಕೋರ್ಟ್ ಆ ಕೋರ್ಟ್ ಅಂತ ಆಗುವಲ್ಲ ಅದ್ರ ಪ್ರಿಫರೆನ್ಸ್ ಇರುತ್ತೆ ಯಾರು ಹನ್ನೊಂದು ಗಂಟೆಗೆ ಡಿಸ್ಮಿಸ್ ಮಾಡ್ತಾರೆ ಅಂತಾರೆ ಅವ್ರು ಕೋರ್ಟ್ಗೆಲ್ಲರೂ ಹಾಜರಿರ್ತಾರೆ ಪರವಾಗಿಲ್ಲ ಅವರು ಸ್ವಲ್ಪ ಓಕೆ ಅನ್ನೋಗಾದ್ರೆ ನಾಲ್ಕು ಗಂಟೆಗೂ ಬರಲ್ಲ ಬರಲ್ಲಾಗುತ್ತೆ ಅಷ್ಟ್ ಮಿಟ್ ವಟ್ರಾಯ್ತಾ 올 ರೈಟ್ ಮಲ್ಲಾ ಕೇರ್ ನಂಬರ್ 40 ಐ ಆಮ್ ಫಾರ್ ದಿ ಪೆಟಿಷನರ್ ರಿಮಿಕೇಟ್ ಮಲ್ಲಾ ಬ್ರಿಟಿಷನರ್ ಅಹಸೋ ಮಲ್ಲಾ ಅಲ್ಲ ಪೆಟಿಷನರ್ ಎಂಗ್ರಿ ಅಪೀಲ್ ನಲ್ಲಿ ಸಾರಿ ಅಪೀಲ್ ನಲ್ಲಿ ಮಲ್ಲಾ ಸಾರಿ ಮಲ್ಲಾ ಆ ಮುಂದೆ ಮಲ್ಲಾ ಅದರಲ್ಲಿ ಫೈಲ್ ಮಿಸ್ಪ್ಲೇಸ್ ಆಗಿದೆ ಒಂದು ವೀಕ್ ಮೇಬಿ ಟೈಮ್ ಮುಗಿದ ಮೇಲೆ ಗ್ಯಾಂಟರ್ ಮಲ್ಲಾ ವಾಟ್ ಡು ಯು ಮೀನ್ ಬೈ ಫೈಲ್ ಮಿಸ್ಪ್ಲೇಸ್ ಆಗಿದೆ ಅಂತ ಈಗ ಶ್ರೀನಿವಾಸ ಮೂರ್ತಿಗಳು ಇದಾರ ಇದಾರೆ ಸೋಮಯ್ಯ ಆಫೀಸು ಮೇಕರಿ ಸರ್ಕಲ್ ಶಿಫ್ಟ್ ಮಾಡಿದೀವಿ ಹಂಗಾಗಿ ಫೈಲ್ ಮಿಸ್ ಆಗಿದೆ ಒಳ್ಳೇದಾಯ್ತು ಬೆಳಗ್ಗೆಯಿಂದ ಏನ್ ಮಾಡ್ತಾ ಇದ್ರಿ ಟೈಮ್ ಕೇಳಕ್ಕೆ ಸಾರಿ ಮೇಡಮ್ ಫೈಲ್ ಇದಾಗಿದ್ರಿಂದ ಅದು ಇದು ಮಾಡ್ಲಿಲ್ಲ ಓಟ್ ಮಿಸ್ ಆಗಬಿಟ್ಟಿದ್ದೇನೋ ಇಲ್ಲ ಇಲ್ಲ ಫೈಲ್ ಇದು ಇದು ಮಿಸ್ ಆಗಿ ಫೈಲ್ ನೋಡ್ತಾ ಇದ್ದ ಮೇಲೆ ಅದೇಪ್ಪ ಬೆಳಗ್ಗೆ ಕರೆದ್ವಲ್ಲ ಅವಾಗಿರ್ಲಿಲ್ವಲ್ಲ

मुरलीधर मैं टी मुरलीधर रिलीज दिस मैटर और हियरिंग ऑन 24/11 ओब्लिज मैडम